ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದೇವಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳೋ ಸಮಯ ಬಂದದ್ದಾಯಿತು. ಇಲ್ಲಿ ನಿಜವಾಗ್ಲೂ ಕೂಡ ನೈಟ್ ವಾಚ್ಮನ್ ಆಗಿಬಿಟ್ಟಿದ್ದಾರೆ ರಚ್ಚು ಮತ್ತು ಜೀವ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೀವಾಗೆ ಅಮ್ಮನೇ ನಗ್ತಿರೋದು ಅನ್ನೋ ವಿಷಯವನ್ನು ನಂಬೋಕ್ಕಾಗ್ತಿಲ್ಲ. ದೇವಿ ಅದು ಎಷ್ಟೇ ಬಾರಿ ಒತ್ತಿ ಹೇಳಿದ್ರೂ ಕೂಡ ಇಲ್ಲಿ ಜೀವ ನಂಬೋದಕ್ಕೆ ರೆಡಿ ಇಲ್ಲ. ಅದು ಯಾವುದೋ 12-13 ವರ್ಷದ ಹುಡುಗಿ ನಗುನೇ ಆಗಿರುತ್ತೆ ಅಂತ ಹೇಳಿ ವಾದ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ರಚ್ಚು ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾವು ಈ ವಿಷಯವನ್ನು ತಿಳ್ಕೊಳ್ದೆ ಇರಬಾರ್ದು, ಈ ಒಂದು ವಿಷಯವನ್ನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಅದೇ 11:30 ಟೈಮಿಗೆ ಅತ್ತೆ ರೂಮ್ ಹತ್ರ ಬಂದು ನಿಂತಿದ್ದಾಳೆ. ಕತ್ತಲಾಗಿದೆ. ಈ ಕಡೆ ಜೀವ ಕೂಡ ಬರ್ತಾರೆ. ಯಾರಿರ್ಬೋದು ಅಂತ ನೋಡ್ತಿದ್ರೆ ಅದು ರಚ್ಚು. ನೀವೇನ್ರಿ ಇಲ್ಲಿ ಅಂತ ಹೇಳಿದಾಗ ಅದೇ 11:30 ಆಯ್ತಲ್ವ, ಅದೇ ಕಾರಣಕ್ಕೆ ಅತ್ತೆ ಈ ಒಂದು ಟೈಮಲ್ಲಿ ನಗೋಕೆ ಶುರು ಮಾಡ್ಕೋತಾರೆ. ಹಾಗಿದ್ರೆ ಅತ್ತೆ ನಗಬೇಕಿದ್ರೆ ಒಬ್ಬರೇ ಇರ್ತಾರಾ ರೂಮಲ್ಲಿ ಅಥವಾ ಬೇರೆ ಯಾರಾದರೂ ಇರ್ತಾರಾ ಅಂತ ಹೇಳಿ ತಿಳ್ಕೋಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದಾಗ, ಹೌದು ಇನ್ನೂ ಕೂಡ 5 ನಿಮಿಷ ಟೈಮ್ ಇದೆ ಅಮ್ಮ ನಗೋಕೆ ಶುರು ಮಾಡೋದಕ್ಕೆ ಅಂತ ಹೇಳ್ತಿದ್ದಾರೆ. ಹಾಗಂದ್ಮೇಲೆ ನಾವು ತಿಳ್ಕೊಂಡೇ ಹೋಗಬೇಕು, ಇವತ್ತು ನಾನು ತಿಳ್ಕೊಂಡೇ ಇಲ್ಲಿಂದ ಬರೋದು ಅಂತ ರಚ್ಚು ಹೇಳ್ತಿದ್ದಾಳೆ. ಹೌದು ಹೌದು, ನಾನು ಕೂಡ ಇಲ್ಲಿಗೆ ಅದಕ್ಕೆ ಬಂದಿದ್ದು, ಯಾರು ಅನ್ನೋದನ್ನು ನಾವು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಜೀವ ಕೂಡ ಹೇಳ್ತಾರೆ. ಫೈನಲಿ ಇಲ್ಲಿ ರಚ್ಚು ಮತ್ತೆ ಜೀವ ಅಲ್ಲೇ ಕಾಯ್ತಿದ್ದಾರೆ. ಬಟ್ ಇದು ದೇವಿಗೆ ಗೊತ್ತಿಲ್ಲ. ಫೈನಲಿ ಎಂದಿನಂತೆ ದೇವಿ ಕತ್ತಲಲ್ಲಿ ಆ ಒಂದು ರೂಮಿಗೆ ಎಂಟ್ರಿ ಕೊಡೋದಕ್ಕೆ ಬರ್ತಿದ್ದಾಳೆ. ಹಾಗಿದ್ರೆ ಅಲ್ಲೇ ಕಾರ್ನರ್ನಲ್ಲಿ ನಿಂತು ಅವಸ್ಕೊಂಡು ನೋಡ್ತಿರ್ತಕ್ಕಂಥ ರಚ್ಚು ಮತ್ತೆ ಜೀವಾಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕೇ ಬಿಡ್ತಾಳೆ ದೇವಿ. ದೇವಿ ರೂಮ್ ಒಳಗಡೆ ಹೋಗೋದನ್ನ ನೋಡೇ ಬಿಡ್ತಾರೆ ಜೀವ ಮತ್ತೆ ರಚ್ಚು. ಅಷ್ಟೇ ಅಲ್ಲದೆ ರೂಮ್ ಒಳಗಡೆ ಹೋಗಿದ್ದ ಗೊಂಬೆಯನ್ನ ಇಟ್ಟು ನಗಸ್ತಿರೋ ದೇವಿಯನ್ನ ನೋಡ್ತಾರ ರಚ್ಚು ಮತ್ತೆ ಜೀವ. ಹಾಗಿದ್ರೆ ಇಲ್ಲಿ ದೇವಿಯ ಆಟ ಇನ್ ಮುಂದೆ ನಡೆಯೋದಿಲ್ಲ. ಹಾಗಿದ್ರೆ ದೇವಿ ಲಾಕ್ ಆದ್ರೆ ಏನ್ ಕತೆ, ಮುಂದಿನ ವಿಡಿಯೋ ನೋಡಿ.